ಲಿಂಗಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹಾದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಗುರು ಲಿಂಗೈಕ್ಯ ದಯಾನಂದ ಮಹಾಶಿವಗಳವರ ಪಾದ ಕಮಲ ಅನಂತ ದೀರ್ಘ ದಂಡ ನಮಸ್ಕಾರ ಸಲ್ಲಿಸಿ, ಯಾವತ್ತು ಇಲ್ಲಿನ ಆರಾಧ್ಯ ದೈವವಾದಂಥ ಮಹಾತಪಸ್ವಿ ತ್ರಿಕಾಲಜ್ಞಾನಿ ಶರಣಮುತ್ಯ ಅವರ ಪಾದಗಳಲ್ಲಿ ಅನಂತ ದೀರ್ಘ ದಂಡ ನಮಸ್ಕರಿಸಿ, ಯಾವತ್ತು ಇವತ್ತಿನ ಪುರಾಣ ಪ್ರವಚನ ಮಾಡುತ್ತಿರುವಂತಹ ಮಾತೋಶ್ರೀಯವರ ಪಾದಗಳಲ್ಲಿ ಅನಂತ ದೀರ್ಘ ದಂಡ ನಮಸ್ಕರಿಸಿ, ಯಾವತ್ತು ಇವತ್ತಿನ ಈ ಸಮಾರಂಭದಲ್ಲಿ ಆಗಮಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ತಮ್ಮೆಲ್ಲರಿಗೂ ಅನಂತ ನನ್ನ ನಮಸ್ಕಾರಗಳು. ಯಾಕಂದ್ರೆ ನಾ ಮಠದಾಗ ಇದೀನಿ ಕರೆ 45 ವರ್ಷ ನಾ ಪುರಾಣ ಅಲ್ಲ, ಹೆಚ್ಚಾಗಿ ಶಿವಾನುಭವ ತಿನ್ನುವತಾರ ಹಿಂಗೆ ನಮ್ಮದು ಇರಲಿ. ಒಂದೆರಡು ಮಾತು ಅಮ್ಮವ್ರ ಆಶೀರ್ವಾದ ಮಾಡ್ಯಾರ ಹೇಳ್ತೇನೆ. ಬೆಟ್ಟ ಕರ್ಪೂರ ಬರಿದು ಬಟ್ಟಿಡಲು ಬಹುದಿಲ್ಲ, ನೆಟ್ಟನ ಗುರಿಗೆ ಎರೆದರೆ ಆ ಕರ್ಮ ಸುಟ್ಟ ಹೋಯ್ತೆ ಅಂತ ಸರ್ವಜ್ಞ ಅಂತ. ಯಾವಾಗಲೂ ಒಂದು ಎಂಥ ಒಂದು ತ್ರಾಸಿದ್ರು ಏನಿದ್ರು ನೀವು ಬೆಟ್ಟಂತ ನಮಗೆ ತ್ರಾಸಿದ್ರು ಒಳ್ಳೆಯ ಒಂದು ಗುರುವಿನ ಪಾದಕ್ಕೆ ಎರಗದೇವಂದ್ರೆ ನಮ್ಮೆಲ್ಲ ಕರ್ಮಗಳು ಸುಟ್ಟು ಹೋಗ್ತಾವೆ. ಹಂಗೆ ನಾವು ಯಾವಾಗಲೂ ಗುರುವಿನ ನೋಡ್ಬೇಕಾದ್ರೆ ಪರೀಕ್ಷೆ ಮಾಡಿ ಗುರು ನೋಡ್ಬೇಕು. ಯಥಾ ಗುರು ತಥಾ ಶಿಷ್ಯ ಅಂತ. ಗುರುಗಳು ನೋಡಿ ನಾವು ಹ್ಯಾಂಗ ಇವನು ಈ ಕಾಯಿಪಲ್ಯ ಬಜಾರ್ ತಗೋತೇವಲ್ಲ, ತಪಸ್ಸು ಮಾಡಿ ವಿಚಾರ ಮಾಡಿ ಪರೀಕ್ಷೆ ಮಾಡಿ ಹಂಗೆ ತಗೋಬೇಕಂತ. ಹಂಗೆ ನಿಮಗೆ ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ ಅಂದ್ರೆ ಒಂದು ಕಥೆ ಹಾಸ್ಯ, ಹಂಗೇನು ಗುರುಗಳು ಇರಂಗಿಲ್ಲ. ಆದ್ರೆ ಒಂದು ಊರಿಗೆ ಒಬ್ಬ ಗುರುಗಳು ಒಬ್ಬ ಶಿಷ್ಯನಂತೆ ಹೋದ್ರು. ಭಾಳ ಬಡವ ಶಿಷ್ಯ ಅವ. ಆ ಬಡವ ಶಿಷ್ಯ ಎಂದಗಳೇ ವಾದಗಳೇ ಒಂದು ಸಣ್ಣ ಕೂಲಿ, ಅವ ಮನ್ಯಾಗ ಏನೂ ಇದ್ದಿಲ್ಲ. ಅದೇ ಗುರುಗಳಿಗೆ ಪಾರ್ಟಿಷನ್ ಮಾಡ್ದ. ಅವ ಒಂದು ಕಂಬಳಿ ಒಂದು ಹಾಸದ, ಗುಡಾದ ಮಗ್ಗಲು ಕಟ್ಟದ, ಕಟ್ಟಿ ಎಲ್ಲ ವ್ಯವಸ್ಥೆ ಮಾಡಿ ಗುರುಗಳಿಗೆ ಪೂಜೆಗೆಲ್ಲ ವ್ಯವಸ್ಥೆ ಮಾಡಿದ್ದ. ಮಾಡಿದ ಮೇಲೆ ಅವು ಗುರುಗಳಿಗೆ ಎಲ್ಲ ಪ್ರಸಾದ ಎಲ್ಲ ಆಯಿತು. ಅವ್ರು ಏನು ನೋಡಿದರು, ಕಂಬಳಿ ನೋಡಿದರು, ಮತ್ತು ಇವು ಜಮಖಾನಿ, ದೊಡ್ಡ ಜಮಖಾನಿ ನೋಡಿದ್ರು. ಏನು ಮಾಡ್ಯಾರ, ಚಲೋ ಅದ ಇದು, ಭಾರಿ ಅದ ಇದು. ಗುರುಗಳ ಕಾಂಟ್ಲೆತ್ ಮ್ಯಾಗ ಬಂದಿರೋರು. ಅವ ಕಾಂಟ್ಲೆತ್ತಿದ್ದಲ್ಲ, ಈಗಿನ ಕಾರ್ ಗಾಡಿ ಇದ್ದಿಲ್ಲ ಅವಾಗ. ಕಾಂಟ್ಲೆ ಬಂದಿರೋ ಬಂದ್ರೆ ಏನು ನೋಡಿದ್ರು ಅವ್ರು, ಏನಪ್ಪ ಇದು ಜಮಖಾನಿ ಹಿಂಗದ, ಚಾದ ಇದು ಕಂಬಳಿ ಹಿಂಗದ, ಕಂಬಳಿ ಹಾಸರಾಕತೈತಿ ಎಲ್ಲ, ಜಮಖಾನಿ ಹಾಸರಾಕೈತಿ, ಕಂಬಳಿ ಹೊಸ್ಕೊಳಕಾಕೈತಿ ಎಲ್ಲ ಆಕತ್ತಾವ. ಇವಾಗ ಶಿಷ್ಯನ ಮುಂದೆ ಕೂತಿದ್ದಲ್ಲ, ಇವನು ಮುಂದೆ ಕೂತಿದ್ದ. ಅವನು ನೋಡ್ದ, ಏನಿದು ಗುರುಗಳು ಇದು ಬರೀ ಯಾಕಂದ ಅವ. ಇವ ಏನಂದ ಅವಾಗ, ಕಾಂಟ್ಲೆತ್ತಿತ್ತಲ್ಲ, ಕಾಂಟ್ಲೆತ್ತ ಹೂಡ್ಲಾಕಾಕೈತಿ, ಹೊಡ್ಲಾಕಾಕೈತಿ, ನೀರು ತರ್ಲಾಕಾಕೈತಿ ಅಂದ್ಬಿಟ್ಟ. ಕಾಂಟ್ಲೆತ್ತ ಹೂಡ್ಲಾಕಾಕೈತಿ, ಗಳೆ ಹೊಡ್ಲಾಕಾಕೈತಿ, ಮತ್ತು ನೀರು ತರ್ಲಾಕಾಕೈತಿ ಅಂದ್ಬಿಟ್ಟು ಲಗಳಿ. ಅವ ಗುರುಗಳೇನಂದ್ರು, ಇವ ನನಗೆ ಬಿರ್ಸದ ಗುರು ಶಿಷ್ಯ ಅಂದ್ರು ಅವರು. ಇಲ್ಲಪ್ಪ, ನಂದು ನನಗೇ ಇರಲಿ, ನಿಂದು ನಿನಗೇ ಇರಲಿ ಅಂತ. ಹಂಗಾದ್ರೆ ಹಂಗಾಗಲಿ, ಹಿಂಗಾಗಲಿ ಹಿಂಗಲಿ ಅಂತ.
ಹಂಗೆ. ಅದಕ್ಕೆ ಇದೇನು ಇದು ನಾವು ಇಂಥ ಕಾರ್ಯಕ್ರಮ ಬಂದರೆ ನಮ್ಮ ಜೀವನದ ಶಾಂತಿ ತಗೊಳ್ಳೋದು. ನಾವು ನಮ್ಮ ಪ್ರಪಂಚ ಜೀವನದ ಹೆಂಗೆ ಇದು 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 ಬಿಟ್ಟಿದ್ದಾರೆ ಹೋಗುತ್ತಾ ಅದಕ್ಕೆ. ಯಾಕೆ ಬಂದೆ ಬಹುಸಾಗರಕ್ಕೆ ಬಂದಾಮ ಬಂದಿ ಜೋಕೆಯಿಂದ ಈಸಿ ಪಾದ ಮೊದಲೇ ಬಂದೆ ಹಾಕಿದ್ದಿ. ಅದಕ್ಕೆ ಒಂದು ಮ್ಯಾಳ ಹೊಂಟಿತ್ತದ, ಮ್ಯಾಳ ಮ್ಯಾಳ ಡೋಳಿನವರು ಕೊಳಲಿನವರು ಮತ್ತು ಚಳಂದವರು. ಅವ ಡೋಳಿ ಮತ್ತ ಹಿಂಗೆ ಜಗವಂ ಜೊಳ್ ಜಗವಂ ಜೊಳ್ ಅಂದ. ಅವ ಕೊಳಲಿನವಾಗ ಎತ್ತರ ಆಯ್ತು. ಅವ ಏನಪ್ಪ ಇದು ಅಂದವ. ನಾವು ಸುಳ್ಳೇ ಬಂದೇನೇವ, ಸುಳ್ಳೇ ಬಂದೇವಲಾಗತ್ತ, ನಾವು ಅಲ್ಲೇ ನವ ನಾವು ಅಲ್ಲೇ ನವಲಾಗತ್ತ. ಅವ ಜಗಂ ಜೊಳ್ ಜಗಂ ಜೊಳ್ ಜಗತ್ ಸುಳ್ಳದ ಪಳ್ಳದ ಇದ್ರಾಗಿ ಅಂತ ಅವ ಅಂದ. ಅವಾಗ ಇವಂಗ ಎತ್ತರ ಆಯ್ತು ಕೊಳಿನವಾಗ, ನಾವು ಅಲ್ಲೇ ನವ ನಾವು ಅಲ್ಲೇ ನವ ಅಂತಂದ. ಅವ ಚಳ್ಳೆವ್ ನಾವು ಎಲ್ಲಿ ಹಾಕಿ ನೀನು ಬಿಡುದ, ಎಲ್ಲಿ ಹಾಕಿ ನೀನು ಬಿಡುದ್ರ, ಬಂದಿ ಹಾಕಿಲ್ಲಿ ಎಲ್ಲಿ ಹಾಕಿ ಬಿಡುದ್ರ, ಎಲ್ಲಿ ಹಾಕಿ ಬಿಡುದ್ರತ್ತ. ಹಂಗೆ ನಾವು ಇಲ್ಲಿ ಬಂದೇ ಬಂದ ಮೇಲೆ ಇದು ಇದು ಇಂಥ ಮಹಾತ್ಮರ ಆಶೀರ್ವಾದ ಇವ್ರ ಸನ್ನಿಧಿ ಒಳಗೆ ಹೋಗಿದೆ. ನಾವು ಮೊದಲೇ ಬರಬಾರ್ದಾಗಿತ್ತು. ಬಂದೇವಂದ್ರೆ ಜೋಕೆಯಿಂದ ಈಚೆ ಪಾರ. ಇನ್ನಂದ್ರೆ ನಮಗೆಲ್ಲಾನು ಅಂದರಿಂತರ ಕಣ್ಣಿಗೆ ಶೃಂಗಾರ, ಕಣ್ಣಿಗೆ ಶೃಂಗಾರ ಏನು ಗುರು ಹಿರಿಯರ ನೋಡುವುದು, ಇಂಥವ್ರು ನೋಡುವುದು, ಅಂತ ಇಂಥ ನೋಡೋಕೆ ಹೋಗಬಾರ್ದು. ಗುರು ಹಿರಿಯರು ನೋಡುವುದು. ಕಣ್ಣಿಗೆ ಕಿವಿಗೆ ಶೃಂಗಾರ, ಕರ್ಣಕ್ಕೆ ಶೃಂಗಾರ, ಪುರಾತನದ ಸುಗೀತಗಳು ಕೇಳುವುದು, ಮಹಾತ್ಮರದು ಜ್ಞಾನಿಗಳದು ಅಂಥವ್ರ ಮಾತುಗಳು ಕೇಳುವುದು. ಇನ್ನು ವಚನಕ್ಕೆ ಶೃಂಗಾರ, ಸುಳ್ಳತ್ತರೆಲ್ಲ ಮಾತಾಡಬಾರ್ದು, ಸತ್ಯವ ನುಡಿಯುವುದು. ಸಂಭಾಷಣೆ ಶೃಂಗಾರ, ಶರಣರ ನುಡಿಗಡನ ಅಂಥವ್ರು ಹಾಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಇಂಥದ್ದು. ಕರಕ್ಕೆ ಶೃಂಗಾರ, ಕೈಗೆ ಅಂತ ಹೊಡಿದು ಬಿಡುದಲ್ಲ, ಒಳ್ಳೆ ಸ್ವಲ್ಪ ದಾನ ಮಾಡು. ಕರಕ್ಕೆ ಶೃಂಗಾರ ದಾನ ಮಾಡು. ಜೀವಿಸುವ ಜೀವನಕ್ಕೆ ಶೃಂಗಾರ, ಈ ಜೀವಿಗೆ ಏನು ಶೃಂಗಾರ? ಇಂಥವರ ನೋಡಿ ಶರಣರ ನೋಡಿ ಬಾಳೆ ಮಾಡು. ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ಗಣಮೇಳಾಪ ಅಂದ್ರೆ ಶರಣರ ಸಂಘ. ಮತ್ತು ಇವು ಇರ್ಲಿಕ್ಕಂದ್ರೆ ಏತದ ಬಾಚೆಯ ಚನ್ನ ಮಲ್ಲಿಕಾರ್ಜುನ ತಾಯಿ ಅಕ್ಕ ಮಾದೇವಿ ರಚನೆದು. ಇವು ಇರ್ಲಿಕ್ಕಂದ್ರೆ ನೀ ಇದ್ದು ಸತ್ತಂಗ, ಇದ್ದು ಸತ್ತಂಗ. ಈ ಮೂರು ಮಂದಿ ಅದಾರ, ಇದ್ದು ಸತ್ತವ್ರೆ, ಸತ್ತು ಇದ್ದವ್ರ ಬೇರೆ. ಇದ್ದು ಸತ್ತವ್ರಂದ್ರೆ ಇವು ನಾವು ನಮ್ಮಂತವ್ರು ಏನು ಮಾಡ್ಲಾರ್ದು, ಸತ್ತು ಇದ್ದವ್ರಂದ್ರೆ ಅದಕ್ಕೆ ನಮ್ಗೆ ಅವ್ರಿಗೆ ಏನು ಫರ್ಕ್ ಅದ? ಏನು ಫರ್ಕ್ ಇಲ್ಲ. ನಮ್ಮಂಗೆ ಅವ್ರು ಅದಾರ. ನಮ್ಗೆ ಜ್ಞಾನಿಗಳಿಗೆ ಏನು ಫರ್ಕ್ ಅದ? ನಮ್ಮ ಕಿವಿ ಅದಾವ ಒಳಗೆ ಏನು ಫರ್ಕ್ ಅದ? ಅವರು ಗೆದ್ದು ಗದಿಗೆ ಮಾಡ್ಕೋತಾರೆ. ಏನು ಮಾಡ್ತಾರೆ ಅವರು? ಗದಿಗೆ ಮಾಡ್ಕೋತಾರೆ. ನಾವು ಸತ್ತು ಸುಡಗಾಡಕ್ಕೆ ಹೋಗ್ತೇವೆ. ಅವ್ರ ಹುಗದಲ್ಲಿ ದೇವ್ ಹೊಕ್ಕಾವ, ನಮ್ಮ ಹುಗದಲ್ಲಿ ದೇವ್ ಬರ್ತಾವ. ನಮ್ದು ಸುಡಗಾಡ ಅಂದ್ರು ಅವ್ರ ಗದಿ ಅಂದ್ರು, ಇಷ್ಟೇ ಫರ್ಕ. ನಮಗೆ ಅವ್ರಿಗೆ ಏನು ಫರ್ಕ? ಎರಡೇ. ಅವ್ರಿಗೆ ಗೆದ್ದು ಗದಿಗೆ ಮಾಡ್ಕೋತಾರ, ನಾವು ಸತ್ತು ಸುಡಗಾಡಕ್ಕೆ ಹೋಗ್ತೇವೆ ಹಿಂಗೆ. ಅದಕ್ಕೆ ಆದಷ್ಟು ಇಂಥವ್ರ ಶರಣರ ಇದು ಅದ ತಾಯಂದ್ರ ತಾಯಂದ್ರ ನಿಮ್ಮಿಂದೇ ಆಗೋದು. ತಾಯಂದ್ರ ಒಬ್ಬ ತಾಯಿ ಪ್ರಜ್ಞಾವಂತರು ಆದಂದ್ರೆ 5 10 ಸಾಲಿ ತೆಗೆದಂಗೆ ತಾಯಿ. ಇವ್ರ ಕಡೆಗೆ ಏನು ಆಗೋದು, ಇವ್ರ ಕಡೆ ಇವ್ರು ಹಂಗ ನಿಮ್ಮ ತಾಯಿ, ಅದಕ್ಕೆ ನಿಮ್ಗೆ ತಾಯಿ ಅಂದ. ಅವ್ನು ತಾಯಿ ತಾಯಿ ಅಂದಿಲ್ಲ, ನಮ್ಗೆ ತಾಯಿ ಅಂದಿಲ್ಲ, ನಿಮ್ಗೆ ತಾಯಿ ಅಂದ, ಭೂದೇವಿ ಅಂದ. ಮತ್ತೆ ಎಲ್ಲಾರು ದೇವಸ್ಥಾನಕ್ಕೆ ಪಾರ್ವತಿ ಪತಿ ಹರ ಮಾಲೇ ಅಂತಾರೆ, ಶಿವ ಪಾರ್ವತಿ ಮಾಡೋದಿಲ್ಲ. ಹಾ, ಲಕ್ಷ್ಮೀ ವಿಠ್ಠಲ ಅಂತಾರಲ್ರಿ. ಅದಕ್ಕೆ ಮೊದಲು ದೇವಿ ಯಾವುದೇ ತಗೋತಾರೆ. ತಾಯಿ ಶಕ್ತಿ ಭಾಳ. ಅದಕ್ಕೆ ತಾಯಿನವರು ನೀವೆಲ್ಲರೂ ಅದು ಯಾಕಂದ್ರೆ ಅದು ಮಹಾ ಸಂತೋಷ ಆಯ್ತು. ಇದು ನನಗೆ ನಿಮಗೆಲ್ಲ ಹೊಸಬಲ್ಲ ಅದು. ನನಗೆ ಆಯಿ ಮುತ್ತೆ ಊರ, ನನ್ನ ಮಗ ಡಾಕ್ಟ್ರೆ, ಅವಂಗೂ ಆಯಿ ಮುತ್ತೆ ಊರ, ಇದೇ ಊರ. ಕಬಡ್ಡಿಗರ ಮನೆಗೆ ಗೊತ್ತ ನಿಮ್ಗೆಲ್ಲರಿಗೆ. ಅದು ನೀವು ಯಾರು ನೋಡಿದ್ರೆ ಭಾವನೆ ಆಯ್ತು. ಹಂಗೆ ನಮ್ಮದು ಸಂಸ್ಕಾರ, ನಮ್ಮ ಅಪ್ಪನ ಸಂಸ್ಕಾರ, ಎಲ್ಲ ಅಪ್ಪನ ಸಂಸ್ಕಾರ. ನನಗೆ ಇಷ್ಟೆಲ್ಲ ಈ ಮಟ್ಟಕ್ಕೆ ಆಗ್ಬೇಕಾದ್ರೆ ನಾವೊಂದು ಸಣ್ಣ ನೌಕರಿ ಮಾಡ್ದವ, ಅದ್ರದ್ದು ಒಂದು ಪರಿಣಾಮ ಅದು. ಇವನ ಹೆಸರು ನನ್ನ ಮಕ್ಕಳಿಗೆ ನಮ್ಮ ಅಪ್ಪಗಳೇ ಹೆಸರು ಇಟ್ಟಾರ, ದಯಾನಂದ ಅಪ್ಪಗಳು ಅವರೇ ಹೆಸರು. ಅವರು ಒಡನಾಟದ 18 ವರ್ಷ ಮೊದಲು, ನಾನು 18 ವರ್ಷ ಅವ್ರಿಗೆ ನನ್ನ ಮಕ್ಕಳಿಗೆ ಹಿರಿಯವಂಗ ಏ ಮಗನ ಶಿವಪ್ರಕಾಶ್, ಎರಡನೇದವ ಪ್ರಭುದೇವ, ಇವಂಗ ಮನೋವಿಜಯ ಹೆಸರಿಡು ಅಂತಂದ್ರು. ಅವ್ರೇಂದ್ರು 13 12 ಹೋದ್ನಿ ಮಠಕ್ಕೆ, ಇಲ್ಲ ಮನೋವಿಜಯ ಹೆಸರಿಡು ಮಗನ ಅಂತ. ಇಲ್ರಿಪ್ಪ ಮನೋಜ್ ಅಂದ್ರು. ಮಗನ ನಾಯಕ ಕೇಳು, ಮನೋವಿಜಯ್, ಮನೋವಿಜಯ ಅಂದ್ರೆ ಮನಸ್ಸನ್ನು ಗೆದ್ದ. ಈಗ ಅದನ್ನೇ ಲಾಭ ನೋಡ, ಅವ್ರು ಅವಾಗ ಮೊದಲೇ ಹೇಳ್ಯಾರ ನೋಡ್ರಿ. ಎಲ್ಲ 30 30 40 ವರ್ಷ ಮೊದಲೇ, 35 ವರ್ಷ ಮೊದಲೇ ಮನೋವಿಜಯ ಹೆಸರು. ಆ ಮನೋವಿಜಯ ಅಂದ್ರೆ ಮನೋವಿಜಯ ಆಸ್ಪತ್ರೆ. ಈ ಹೆಸರ ಈ ಅಪ್ಪಿಟ್ಟ, ಈ ಅಪ್ಪಗಳಂದ್ರೆ ಈ ಅಪ್ಪರಿಟ್ರು, ಅವ್ರು ಆ ಹೆಸರಿಟ್ರು. ಮನೋವಿಜಯ ಅಂದ್ರೆ ಮನಸ್ಸನ್ನು ಗೆದ್ದ ಅಂದ್ರೆ ಈಗ ಅದ್ರ ಮೇಲೆ ಅವ್ರು ಡಾಕ್ಟರ್. ಈಗ ಅಂದ್ರೆ ಗುರುವಿನ ಮಹಿಮೆ ತಿಳಿಯಂಗಿಲ್ಲ ಯಾರಿಗೆ ಅರ್ಥ. ನರರೇನು ಬಲ್ಲರು ಗುರು ನಿನ್ನ ಮಹಿಮೆ, ತಾವು ನಮ್ಮ ಮಹಿಮೆ ಯಾರಿಗೂ ಕೊಡ್ತಲ್ಲ. ಹಂಗ ತಮ್ಮ ನಾವೆಲ್ಲರೂ ನಮಗೆಲ್ಲ ಸಹಕಾರ ಕೊಟ್ರಿ, ಇದು ಮಾಡಿದ್ರಿ. ನಮಗೆ ನಮ್ಮ ಅಂತ ಹೇಳ್ಬೇಕು. ನನ್ನ ತಮ್ಮೆಲ್ಲ ನಮಸ್ಕಾರ.